ಆರ್ ಕೊಡ್ತೀನ ಒಂದು ಇಜ್ಜೆ ಲಕ್ಕಿ ಡಿಪ್ ಬುಕ್ ಇಜ್ಜೆ ಇಜ್ಜೆ ಸಂಬಂಧ ಇಜ್ಜೆ.
ಸಾಬ್ರಕರೈ ಬಂತಾರೆ ಅದು ತುಲೆ ಮೋನೆ ತುಲೆ ದಲ್ಲ ಫಾಲೋವರ್ ಫಾಲೋವರ್ ಸಾಬ್ರಕರೈಬು ಅಲ್ಲೇ ಬಲ್ಲೆ ಸಾಬ್ರಕರೈ ಬಲ್ಲೆ ಅತ್ತೆ ಅಂಚನೆ ಏರೇನು
ಸರ್, ವಾಲಿಬಾಲ್ ಮ್ಯಾಚ್ ನಿಜವಲ್ಲ. ಆನ್ಲೈನ್ ಬೊಲ್ಪು ಟೈಮ್ ಕುಲ್ಲು ನೀವು KABADDI ತಗೊಂಡ ಭಯಂಕರ ಇಂಟ್ರೆಸ್ಟ್.
ಪಾಪ ಅಫಿಷಿಯಲ್ ನಕಲು ಒಂಜಿ ಏತ್ ಬಂಗಾರ ಪೇರ್ ಬಣ್ಣ ನೆಟ್ಟು ಗೊತ್ತಾವಡು.
ಎಲ್ಲ ಕುಟುಂಬದ ಮಂಡ್ಯ ಚಡುವಂತೆ.
ಯೋಗಾಸನ
ಯೋಗಾಸನ ಡಿಜೆ ಮಾಸ್ಟರ್ ಚೂರು. ಪ್ರತಿದಾಳಿ ಅದ್ಭುತವಾದ ಡಿಫೆನ್ಸ್ ಬಲ ಆರು
ಬೀಡ ಓ ಬಿಡ ಪಾನ್ ಬಿಡನ ಅನೀಸ್ ಪಾನ್ ಬಿಡ ಚಿಟ್ಟೆಬಿಲಿ ಅನೀಸ್ ಎಲ್ಲ ಎಲ್ಲ ಯೂಟ್ಯೂಬ್ ಮಾಡ್ಬೇಕು. ಏರೇನು
ಬೀಡ ಓ ಬಿಡ ಪಾನ್ ಬಿಡನ ಅನೀಸ್ ಪಾನ್ ಬಿಡ ಚಿಟ್ಟೆಬಿಲಿ ಅನೀಸ್
ಎಲ್ಲ ಎಲ್ಲ ಯೂಟ್ಯೂಬ್ ಮಾಡ್ಬೇಕು. ಅಸ್ಸಾಂ ಇಂಜಿನ ಕಬಾಬ್ ಮಾಡ್ಬಾರ ವೈದ್ಯರಿಗೆ ಮ್ಯಾಚ್.
ಪ್ರತಿದಾಳಿ ಅದ್ಭುತವಾದ ಡಿಫೆನ್ಸ್ ಬಲ ಆರಂಭಿಕ ಅವಧಿಯಲ್ಲಿ ಅಂಕದ ಗಳಿಕೆ. ಪೂರ್ಲಪ್ಪಾಡಿಯ ಕಬಡ್ಡಿಯ ಆನಂದಗಳನ್ನು ಕಣ್ತುಂಬಿಕೊಳ್ತಾ ಇದ್ದಾವೆ.
ಪಂದ್ಯಾವಳಿಯ ಕ್ಷಣಗಳನ್ನು ಈ ಪಂದ್ಯ ಮುಂದುವರಿತಾ ಇದೆ. ಮೊದಲ ಅವಧಿಯ ವೇಳೆಯಲ್ಲಿ ಹೋರಾಟ ರಘು ದಾಳಿಯಲ್ಲಿ. ಸಮರಾಂಗಣದ ಪ್ರತಿಸ್ಪರ್ಧಿಗಳ ಅವಕಾಶಗಳ ಮೂಲಕ ಒಳಭಾಗದಲ್ಲಿ ಅಂಕದ ಗಳಿಕೆಯೊಂದಿಗೆ ಅಂತರ. ಪ್ರತಿದಾಳಿಯನ್ನು ಮುಂದುವರಿಸಿಕೊಳ್ಳುವ ಹೋರಾಟದಲ್ಲಿ ಎರಡು ತಂಡಗಳನ್ನು ಕಾಣಬಹುದಾಗಿದೆ. ಅಂಕಣ ಪ್ರತಿಷ್ಠಿತ ಪಂದ್ಯಾವಳಿಯ ಅಂತಿಮ ಕದನದಲ್ಲಿ ನಾವಿದ್ದೇವೆ. ಬೆಳಗಿನ ಜಾವದಲ್ಲಿ ಹೋರಾಟ, ಹನ್ನೆರಡು ತಂಡಗಳು ಭಾಗವಹಿಸಿದ ಕ್ರೀಡಾಕೂಟದ ಅಂತಿಮ ಹಂತ. ಅದ್ಭುತವಾದ ಮರಳುವಿಕೆಯಲ್ಲಿ ಅಟ್ಯಾಕರ್ಸ್ Vitla ದ ವಿರುದ್ಧವಾಗಿ ಶ್ರೀರಾಮ ಫ್ರೆಂಡ್ಸ್ ಅನಿಲಕಟ್ಟೆ ಮೊದಲ ವಾರ್ನಿಂಗ್ ಅನ್ನು ಪಡೆದುಕೊಳ್ತಾರೆ. ಶ್ರೀರಾಮ ಫ್ರೆಂಡ್ಸ್ ಅನಿಲಕಟ್ಟೆ ತಂಡದ ಆಟಗಾರರು ಪ್ರತಿದಾಳಿಯ ಅವಕಾಶಗಳ ಮೂಲಕ ಒಳಾಂಗಣದಲ್ಲಿ ಶ್ರೇಷ್ಠತೆಯ ಕಬಡ್ಡಿಯ ಅನಾವರಣವಾಗ್ತಾ ಇದೆ. ಗೆಲ್ಲುವ ತಂಡ ಹನ್ನೆರಡು ಸಾವಿರಗಳ ನಗದು ಪುರಸ್ಕಾರದ ಚಾಂಪಿಯನ್ ಪಟ್ಟವನ್ನು ಗಳಿಸಿಕೊಳ್ಳಲಿದೆ. ಇದು ಐವತ್ತ ಎಂಟು ಕೆಜಿ ವಿಭಾಗದ KABADDI ಆನಂದದಲ್ಲಿ ಸಮರಾಂಗಣದ ಪ್ರತಿಸ್ಪರ್ಧೆಯ ಅವಕಾಶಗಳ ಮೂಲಕ ಮನಿ ಮೊದಲ ಅವಧಿಯ ವೇಳೆಯಲ್ಲಿ ಹೋರಾಟವಿದೆ. ಸಮರಾಂಗಣದ ಪ್ರತಿಸ್ಪರ್ಧಿಗಳ ಅವಕಾಶಗಳ ಮೂಲಕ ಯಶಸ್ವಿ ಹೆಜ್ಜೆಯಲ್ಲಿ ಶ್ರೀರಾಮ ಫ್ರೆಂಡ್ಸ್ ಅನಿಲಕಟ್ಟೆಯ ಪರವಾಗಿ ಆಡುವ ತಮಿಳುನಾಡಿನ ಮನಿ ಅದ್ಭುತವಾದ ಎಸ್ಕೇಪ್ ಸ್ಕಿಲ್ಗಳನ್ನು ಬಳಸಿಕೊಳ್ಳುವ ಮೂಲಕ ಪಂದ್ಯದಲ್ಲಿ ಅಂಕದ ಗಳಿಕೆಯಾಗಿದೆ. ಪ್ರತಿದಾಳಿಯ ರೋಚಕತೆಯ ಅನುಭವಗಳಿದೆ. ಸಮರಾಂಗಣದಲ್ಲಿ ಹೋರಾಟವನ್ನು ಮುಂದುವರಿಸಿಕೊಳ್ಳುವ ತಮಕ ಟ್ರ್ಯಾಕ್ ಹೋಲ್ಡ್ ಮಾಡುವ ಪ್ರಯತ್ನ, ಅದ್ಭುತವಾದಂತ ಡಿಫೆನ್ಸ್ ಮೂಲಕ ಅಂಕ. ಶ್ರೀರಾಮ ಫ್ರೆಂಡ್ಸ್ ಅನಿಲಕಟ್ಟೆ ಮುನ್ನಡೆಯಲ್ಲಿ. ಇದು ಫೈನಲ್ ಕದನವೇ ಸರಿ, ಲೀಗ್ ಮಾದರಿಯಲ್ಲಿ ಆದರೂ ಕೂಡ ಅಂತಿಮ ಸೋಲು ಗೆಲುವುಗಳ ಲೆಕ್ಕಾಚಾರ. ಮೂರು ಫೈನಲ್ ಅನ್ನಾಗ ಜೋಕಲ್ನ KABADDI ಉಂಟುದಿಲ್ಲ. ಅಕ್ಲೇನ್ ಲಾಟ್ರಿ ಇದೆ ಪರಮಂಡದ ಬೋಯ. ಮುನ್ನಡೆಯ ವಿಸ್ತರಿತ ಅವಧಿಯಲ್ಲಿ ಆಟದ ರೋಚಕತೆಗಳನ್ನು ಕಣ್ತುಂಬಿಕೊಳ್ಳುವಂತ ಪ್ರೇಕ್ಷಕ ವರ್ಗ.
ಹ್ಮ್ ಚಳಿ ಚಳಿ ಜೋರುಂಡು ಬಾರಿ.
ಪರಿಶ್ರಮದ ಹಾದಿಯಲ್ಲಿ ಮಣ್ಣಿನ ಅಂಕಣದಲ್ಲಿ ಆಯೋಜಿತ ಕಬಡ್ಡಿಯ ಮೊದಲ ಅವಧಿಯ ವೇಳೆಯಲ್ಲಿ ನಾವಿದ್ದೇವೆ. ಪ್ರತಿ ದಾಳಿಯನ್ನು ಉಳಿಸಿಕೊಳ್ಳುವ ಹೆಜ್ಜೆಗಳಲ್ಲಿ ಮುಂದಿನ ಮಾರ್ಚ್ ಎಂಟನೇ ತಾರೀಕಿನ ದಿನ ನರಿಕೊಂಬಿನ ಶ್ರೀ ಗುರು ಕೊಪ್ಪಲಕೊಂಡ ಇದರ ಆಶ್ರಯದಲ್ಲಿ ಗ್ರಾಮ ಸೀಮಿತ ಮುಕ್ತ ವಿಭಾಗದ ಕಬಡ್ಡಿಯ ಆಯೋಜನೆ ಇದೆ. ಇದು ಮುಂದಿನ ಮಾರ್ಚ್ ಎಂಟನೇ ತಾರೀಕಿನ ವಿದ್ಯಮಾನವಾಗಿದೆ. ಅದೇ ರೀತಿಯಲ್ಲಿ ಮಾರ್ಚ್ ಒಂದನೇ ತಾರೀಕು ಬೆಳ್ತಂಗಡಿಯ ಸವನಾಲ್ನಲ್ಲಿ ಗ್ರಾಮ ಸೀಮಿತ ಕಬಡ್ಡಿ ಐವತ್ತ ಐದು ಕೆಜಿ ವಿಭಾಗದ ಕಬಡ್ಡಿ ಆಯೋಜನೆ ಇದೆ. ಡಿಫೆನ್ಸ್ ಅಂಕದ ಗಳಿಕೆಯೊಂದಿಗೆ Vitla ದ ಖಾತೆಯಲ್ಲಿ ಮತ್ತೆ ಅಂಕದ ಗಳಿಕೆ. ಅಂತರವನ್ನ ಉಳಿಸಿಕೊಳ್ಳುವ ಹೆಜ್ಜೆಯಲ್ಲಿದ್ದ ಅನಿಲ ಕಟ್ಟೆ ತಂಡಕ್ಕೆ ಐದು ನಾಲ್ಕರಲ್ಲಿ ಪಂದ್ಯ ಏಕಮಾತ್ರ ಅಂಕದ ಮುನ್ನಡೆ ಫೈವ್ ಫೋರ್. ಸ್ಪಷ್ಟತೆಯ ನಿಲುವುಗಳನ್ನು ಉಳಿಸಿಕೊಳ್ಳುವಂತ ಹೆಜ್ಜೆಗಳ ಮೂಲಕ ಪ್ರತಿ ಯೋಜನೆಯ ಹೋರಾಟಗಳಲ್ಲಿ ಅಂಕ ಗಳಿಸಿಕೊಳ್ಳುವಂತ ವಿಶ್ವಾಸದ ಹೆಜ್ಜೆ. ಪೂರ್ಣ ಸಮಯ ಅಫಿಷಿಯಲ್ ಟೈಮ್.
ಸಾಬ್ರಕರೈಬ್ ಬಂದಾರೆ ಅದು ತುಲೆ ಮೋನೆ ತುಲೆ ದಲ ಫಾಲೋವರ್ ಫಾಲೋವರ್ ತಿ ಸಬ್ರಕರೈಬ್ ಅಲ್ಲೇ ಬಲ್ಲೆ ಸಬ್ರಕರೈಬ್ ಬಲ್ಲೆ ಅತ್ತೆ ಅಂತೇನೆ ಸಬ್ಸ್ಕ್ರೈಬ್
ಫಾಲೋವರ್ ಯಾವ ಉಜ್ಜಿ ಯಾನ್ ಯಾನ್ ಈರೆ ಕಾಲ್ ಅಂತ ಮೆಸೇಜ್ ಉಂಟು
ಬಲ್ಲೆ ಬಲ್ಲೆ ಸಬ್ರಕರೈಬ್ ಅಕ್ಕುಲು ಜೋಕುಲು ಉಪ್ಪಾಡು ಪಾಪ.
ಜೋಕುಲು ಇಲ್ಲಿ ಬತ್ತೆ ಕೊಂಡು
ಹಾಂ ಅತ್ತೆ ಬಲ್ಲೆ ಸಬ್ಸ್ಕ್ರೈಬ್.
ಅತ್ತ ಎಕಡೆ ಆ ಈನ ಎಕಡೆ ಫಂಡ್ ಈನ ಕಾತು ಅಂತೀರಿ ಕಾಮೆಂಟ್ರಿ ಏನ್ರಿ
ಹಾಂ ಅಂಚನ ಸಬ್ ಸಬ್ರಕರೈಬ್ ಬಲ್ಲೆ.
ಈರ್ ನನ್ನ ಪಾಡು ಜೈಟೆ
ಹಾಂ ಬೊಕ ಪಾಡಂದೆ ಬೊಕ್ಕ ದೆಪ್ಪರ ಮರ್ಲೆಂಗ್
ಪಾಡು ಪಾಡು.
ಅಂದು ಜೀತು ಇಂಚ ತೂಲನ್ನ. ಹಾಂ ವೆರಿ ನೈಸ್ ಅಂದು. ಅಯ್ಯೋ ಸಬ್ರಕರೈಬ್ ಮಲ್ಬೇಡ ಬಕ್ಕ. ಪಾಪ ಆಫೀಸಲ್ಲಿ ನಕಲು ಒಂಜಿ ಏತ್ ಬಂಗಾರ ಪೇರ್ ಬಣ್ಣೆಟ್ಟು ಗೊತ್ತಾವಡು. ಕತ್ತಿ ಕತ್ತಿರಿ.
ದಾಳಿಯ ಮೂಲಕ ಅಂಕಣದಲ್ಲಿ attackers Vitla third raid and do or die. ಮಾಡು ಇಲ್ಲವೇ ಮಡಿ ದಾಳಿ ಮುಂದುವರಿತಾರೆ. ಒಳಾಂಗಣದಲ್ಲಿ ಅಂಕವನ್ನ ತೆರಳಬೇಕಾದ ಒತ್ತಡದ ಸ್ಥಿತಿ ಮುಂದುವರಿತಾರೆ. ಪ್ರಬಲ ಇಬ್ಬರು ತಂಡಗಳ ಮಧ್ಯೆ ಚಾಂಪಿಯನ್ ಪಟ್ಟಕ್ಕಾಗಿರುವಂತಹ ಹೋರಾಟ ಪ್ರತಿಷ್ಠಿತ ಪಂದ್ಯಾವಳಿಯಲ್ಲಿದೆ.
ಆ ಜಂಪ್ ಮೂಲಕ ಪಾರಾಗುವ ಪ್ರಯತ್ನವಾಗಿತ್ತು. ಪ್ರತಿತಂತ್ರದ ಅವಕಾಶಗಳ ಮೂಲಕ ಅಂಕಣ ಅದ್ಭುತವಾದ ಮರಳುವಿಕೆ.
ಕೃಷ್ಣಾಗ ತಮಿಳು ಬರ್ಪುಂಡ
ಪುಷ್ಪರಾಜ್ ಲಕ್ಕಿ ನಂಬರ್ ಇಜ್ಜ.
ಯಾರು ಅಂದ ಬಲ್ಲೆ ಬಲ್ಲೆ
ಪುಷ್ಪರಾಜ್ ನಂಬರ್ ಇಜ್ಜಿ.
ತುಗ ಆರು ಕಾಂಟ್ಯಾಕ್ಟ್ ನಂಬರ್ ಇಜ್ಜಾ?
ಅತ್ತತ್ತು ಆರ್ ಕೊಡ್ತೀನ ಒಂದು ಇಜ್ಜೆಗೆ ಲಕ್ಕಿ ಡಿಪ್ ಬುಕ್ ಇಜ್ಜೆ.
ಹಾಂ.
ಇಜ್ಜೆ ಸಂಬಂಧ ಇಜ್ಜೆ.
ಸ್ಪರ್ಧೆ ಮುಂದುವರಿದ ಅಂಕಣದಲ್ಲಿ ಅದೇ ಪುಷ್ಪರ ಈ ನಂಬರ್ ಇಜ್ಜಿಗೆ ಆರು ನಾಲ್ಕು ಸಿಕ್ಸ್ ಫೋರ್ ಮುನ್ನಡೆ. Hi, good morning. ಸ್ಪರ್ಧೆಯ ಉಳಿಸಿಕೊಳ್ಳುವ ಹೆಜ್ಜೆಗಳ ಮೂಲಕ ಹೋರಾಟ ಮುಂದುವರಿತಾ ಇದೆ. ಮಧ್ಯಂತರದ ವಿರಾಮದ ವೇಳೆ ಆರು ನಾಲ್ಕರಲ್ಲಿ ಶ್ರೀಯದ ಸಿಕ್ಸ್ ಫೋರ್ ಹಾಫ್ ಟೈಮ್. ಮುನ್ನಡೆಯಲ್ಲಿ ಶ್ರೀರಾಮ ಫ್ರೆಂಡ್ಸ್ ಅನಿಲಕಟ್ಟೆ. ಈ ಪಂದ್ಯಾವಳಿಯಲ್ಲಿ ಹೋರಾಟಗಳ ಮೂಲಕ ಗುರುತಿಸಿಕೊಂಡಂತ ಆಟಗಾರರನ್ನು ಕಾಣಬಹುದಾಗಿದೆ. ಮಾತೆಲ್ಲ ಗೋಡದಲ್ಲಿ ಹೋಗಲಿ ಕಾರ್ಯದರ್ಶಿ ಇದ್ದಾನೆ ಒರಿಯ ಒಬ್ಬಟ್ಟಿ ಬಂದು ಎದುರುವಲ್ಲಿ ಕೋಡೆ ರಾತ್ರಿ ಸ್ಟೇಜ್ ಓದು ಓದು ಬಚ್ಚಿದ್ದಾರೆ. ಅದ್ಭುತವಾದ ಪರಿಣಾಮಕಾರಿ ಹೆಜ್ಜೆಯ ಮೂಲಕ ಅಂಕದ ಗಳಿಕೆಯ ವಿಶ್ವಾಸಗಳಲ್ಲಿ ಆಟಗಾರರುಗಳನ್ನು ಕಾಣಬಹುದಾಗಿದೆ. ಇದು ಪೂರ್ಲಪ್ಪಾಡಿ ಕಬಡ್ಡಿಯ ಅಂತಿಮ ಕದನ, ಚಾಂಪಿಯನ್ ಪಟ್ಟಕ್ಕಾಗಿರುವಂತಹ ಹೋರಾಟವಾಗಿದೆ. ಸ್ಥಳೀಯ ತಂಡದ ವಿರುದ್ಧವಾಗಿ ದೂರದ ತಮಿಳುನಾಡಿನ ಆಟಗಾರರನ್ನ ಕರೆಸಿಕೊಂಡಿರುವ ಶ್ರೀರಾಮ ಅನಿಲಕಟ್ಟೆ. ಪಂದ್ಯಾವಳಿಯಲ್ಲಿ ಸಿಕ್ಸ್ ಫೈವ್ ಆರು ಐದರಲ್ಲಿ ಪಂದ್ಯ, ಏಕಮಾತ್ರ ಅಂಕದ ಅಂತರ. ಪ್ರತಿದಾಳಿ ಅವಕಾಶಗಳಲ್ಲಿ ಹೋರಾಟಗಳನ್ನು ಕಂಡಿರುವಂತಹ ಸ್ಪರ್ಧೆಯನ್ನು ಕಾಣಬಹುದಾಗಿದೆ.
ಸ್ಪಷ್ಟತೆಯ ಡಿಫೆನ್ಸ್ ವಿಭಾಗವನ್ನು ಹೊಂದಿಕೊಂಡಿರುವ ಆಟಗಾರರು. ಸ್ಕಾರ್ಪಿಯನ್ ಕಿಕ್ ಮಾಡುವ ಪ್ರಯತ್ನ. ಮನಿ ಡಿಫೆಂಡರ್ಗಳ ಸಂಖ್ಯೆ ಐದರಲ್ಲಿದೆ. ಆಟವನ್ನು ಪೂರ್ಣವಾಗಿ ಬಳಸಿಕೊಳ್ಳುವ ಹೆಜ್ಜೆಯಲ್ಲಿ ವಿಶ್ರಾಂತಿಯ ಕೋರಿಕೆ. Time out. ಸ್ಪರ್ಧೆಯ ಅವಕಾಶಗಳ ಮೂಲಕ ಅಂಕಣದ ಒಳಭಾಗದಲ್ಲಿ ಪ್ರತಿ ಹೋರಾಟದ ನಿರೀಕ್ಷೆಗಳನ್ನು ಮುಂದುವರಿಸಿಕೊಳ್ಳಬಹುದಾಗಿದೆ. ಲಾಸ್ಟ್ ಫೈವ್ ಮಿನಿಟ್ಸ್, ಅಂತಿಮ ಐದು ನಿಮಿಷಗಳ ಅವಧಿಯಲ್ಲಿ ಫೈನಲ್ ಕದನವಿದೆ. ಸೋಲು ಮತ್ತು ಗೆಲುವುಗಳ ಲೆಕ್ಕಾಚಾರ, ಹನ್ನೆರಡು ಸಾವಿರಗಳ ಬಹುಮಾನ. ಪಂದ್ಯದಲ್ಲಿ ಮರಳುತ್ತಾ ಇದೆ ಮೆಲ್ಲ ಮೆಲ್ಲನೆ. ಆರು ಆರರ ಸಮಬಲದಲ್ಲಿ ಸ್ಪರ್ಧೆ. ಸಿಕ್ಸ್ ಏಟ್ ಮನಿ ವಿಟ Vitla ಮೆಲ್ಲ ಮೆಲ್ಲನೆ ಮರಳುತ್ತಾ ಇದೆ ಪಂದ್ಯದಲ್ಲಿ. ಮಧ್ಯಂತರ ವಿರಾಮದ ವೇಳೆಯಲ್ಲಿ ಎರಡು ಅಂಕಗಳ ಅಂತರವಿತ್ತು. ಆ ಬಳಿಕದ ಅವಧಿ ಸ್ಪಷ್ಟತೆಯ ಪಾದಚಲನೆಯನ್ನು ಉಳಿಸಿಕೊಳ್ಳುವಂತ ಕಿಶೋರನನ್ನು ವಂಚಿಸಿ ಅಂಕ ಗಳಿಸಿಕೊಳ್ಳುವ ಪ್ರಯತ್ನ. ಪರಿಣಾಮವಾಗಿ ಪಂದ್ಯ ಸೆವೆನ್ ಸಿಕ್ಸ್, ಏಳು ಆರರಲ್ಲಿ ಅನಿಲಕಟ್ಟೆ ಮುನ್ನಡೆಯಲ್ಲಿ. ಏಳು ಆರು. ಲಾಸ್ಟ್ ಫೋರ್ ಮಿನಿಟ್ಸ್, ಕೊನೆಯ ನಾಲ್ಕು ನಿಮಿಷಗಳ ಅವಧಿ ಪಂದ್ಯದಲ್ಲಿ ಮುಂದುವರಿತಾರೆ. ಅತಿ ರೋಚಕತೆ. ಫೈರ್ ಫೈರ್, ಇದು ಬೆಂಕಿ ಕೆನ್ನಾಲಿಗೆ. ಆಟದ ಅಂಕಣದಲ್ಲಿ ಆರ್ಭಟ. ಅಬ್ಬ Dikshit. Arvind, nine seven in favour of Vitla. ಆಹ್, ವಿಟ್ಲದ ಚಿತ್ರಣ ಬದಲಾಯಿಸಿಕೊಳ್ಳಬಲ್ಲ ಆಟಗಾರರು. ಡಿಫೆನ್ಸ್ ನಲ್ಲಿ ಅಂಕ. Official time out, official time out. Single point.
ಸ್ಪರ್ಧೆಯಲ್ಲಿ ಪಂದ್ಯ ಟೆನ್ ನೈನ್, ಏಟ್ ನೈನ್ ಮುನ್ನಡೆಯಲ್ಲಿ ಏರ್ಗಾ Vitla. ಒಂಬತ್ತು ಎಂಟರಲ್ಲಿ ಪಂದ್ಯ. ದೀಕ್ಷಿತ್ ಅಗೈನ್ ಕಳೆದ ದಾಳಿಯಲ್ಲಿ ಸೂಪರ್ ರೈಡ್ ಮಾಡಿದ ದೀಕ್ಷಿತ್ Vitla ದ ಭರವಸೆಯ ಆಟಗಾರ ಪರಿಣಾಮಕಾರಿ ಹೆಜ್ಜೆಯ ಲಾಸ್ಟ್ ಟೂ ಮಿನಿಟ್ಸ್, ಕಟ್ಟ ಕಡೆಯ ಎರಡು ನಿಮಿಷಗಳ ಅವಧಿ ಬಾಕಿ ಇದೆ. Time out.
ಬಜಾರ ದಾಲಾನ್ ಬಜಾರ.
ಸ್ಪರ್ಧೆಯಲ್ಲಿ ರಘು ಮುನ್ನಡೆಯನ್ನು ಉಳಿಸಿಕೊಳ್ಳುವ ಹೆಜ್ಜೆಗಳ ಮೂಲಕ ಆಟದ ಅವಧಿಯಲ್ಲಿ ಪಂದ್ಯ ಮುಂದುವರಿಯುತ್ತಾ ಇದೆ. ಸತತ ದಾಳಿಗಳಲ್ಲಿ ದೀಕ್ಷಿತ್ ಸೂಪರ್ ಟ್ಯಾಕಲ್ ಆನ್ ಆಗಿದೆ ಅಂಕಣದಲ್ಲಿ. ಪ್ರಭು ಅರವಿಂದ ಕಾರ್ನರ್ ವಿಭಾಗದಲ್ಲಿ ತ್ರಿವಳಿ ಡಿಫೆಂಡರ್ಗಳ ಮಧ್ಯೆ ಸ್ಪರ್ಧೆ ಮುಂದುವರಿತಾ ಇದೆ. ಪ್ರತಿ ದಾಳಿಗಳನ್ನು ಮಾಡಲೇಬೇಕಾದಂತ ವಿಶ್ವಾಸದ ಹೆಜ್ಜೆಯ ಅವಕಾಶಗಳ ಮೂಲಕ ಅಂಕಣ ಏನಾಗಲಿದೆ ಸ್ಪರ್ಧೆಯಲ್ಲಿ? ಅದ್ಭುತವಾದ ಅವಕಾಶ. ಲಾಸ್ಟ್ ಮಿನಿಟ್, ಅಂತಿಮ ನಿಮಿಷ ಪಂದ್ಯದಲ್ಲಿ ಬಾಕಿ ಇದೆ. ಲಾಸ್ಟ್ ಮಿನಿಟ್ ಮುನ್ನಡೆಯನ್ನು ಉಳಿಸಿಕೊಳ್ಳಲಿದೆಯಾ? And it is zero nine. Third right point. Point point nine eight. ಬರುತ್ತೆ ಪಾಯಿಂಟ್ ಒಂಬತ್ತು ಎಂಟು ಸರಿ. Nine eight in favour of Vitla. Nine eight. ಓಹೋ, out. Super tackle. Multiple point four. Multiple point again. Ten nine. And it is time out. Ten nine in favor of Tanita. And do or die. Nine, ten. Ten nine. Ah, ಚಿತ್ರಣ ಬದಲಿಸಿಕೊಳ್ಳಬಲ್ಲ ಆಟ ಪಂದ್ಯದಲ್ಲಿ ಮುಂದುವರಿತಾ ಇದೆ. ಏನಾಗಲಿದೆ ಹೋರಾಟ? Line number be alert. ಸ್ಪಷ್ಟತೆಯ ವಾತಾವರಣವನ್ನು ಉಳಿಸಿಕೊಳ್ಳುವ ಹೆಜ್ಜೆಗಳಲ್ಲಿ ಹೋರಾಟ. Back to back points at two points. Twelve, twelve, and finally, and twelve.
Srirama friends Aralikatte champion of the tournament, runner up Vitla. ಅಣ್ಣ, ಏನ ಗುಡ್ ಮಾರ್ನಿಂಗ್ ಇದೆ? Good morning, good day morning. ಸರಿ ಮಲ್ಲೆ.
ಗುಡ್ಡಪ್ಪಣ morning.
Five four good morning.
English ಉಂಟಾ? ಇಂಗ್ಲಿಷ್.
ಆಳ ಬುಕ್ಕು ಒಂಜಿ ಲಕಡಿ ಹೋಯ್ತು. ಆಳ ಬುಕ್ಕು ಒಂಜಿ ಲಕಡಿ ಹೋಯ್ತು.
ಏರ ಏರ.
ಆಕರ್ಷಕ ಬಹುಮಾನ ಉಂಟು ಎನ್ನ ಬುಕ್.
ಉಂಟಾ?
ತೊಂದರೆ ಮೀಸ್ ಹಂಗೆ.
ಆರು ಚರ್ಮುರಿ ಬೀಟ ಬೀಟ ದಾದ ಸಾಬರ ಅಂತ.
ಆಣ ಬೋಡಿದ ರೇಟ್ ಇಡುವರಿ ಊರು ಬಿಡ್ಕೊ ಕಡ.
ಊರ್ದ ರೇಟ್, ಕೋಡಿದ ರೇಟ್.
ಬೋಡಿ ಮೂಜಿ ಬೋಡಿಗೆ ಮುಪ್ಪತ್ತು ರೂಪಾಯಿ. ಎಲ್ಲ ಕುಟುಂಬದ ಮಂಡ್ಯ ಚಡುವಂತೆ.
ಯೋಗಾಸನ
ಯೋಗಾಸನ. ಅಣ್ಣ, ಡಿಜೆ ಮಾಸ್ಟರ್ ಚೂರು ಸೌಂಡ್ ಕಮ್ಮಿ ದಿಲೆ. ಡಿಜೆ ಮಾಸ್ಟರ್ ಮೊಕ್ಕಲ ಪೂರ. ಅಣ್ಣ, ಡಿಜೆ ಚೂರು ಕಮ್ಮಿ ದಿಲೆ, ಕಮ್ಮಿ ದಿಲೆ. ಹಾ, ಬಲ್ಲೆ, ಇತ್ತ ಬಲ್ಲೆ.
ಮಾಸ್ಟರ್ ಮಾಸ್ಟರ್.
ಆ, ಇತ್ತ ಬಲ್ಲೆ, ಇತ್ತ ಬಲ್ಲೆ.
ಗುರುಲ್ಲ ಚೇತು ಯೋಗಾಸನದ ಗುರು.
ಆ, ಯೋಗ- ಯೋಗಾಸನದ ಏರಾ ಮೇರ ಮೇರೆ ಯೋಗಾಸನದ ಕೈತಲ್ ಕೈತಲ್ ಬೋದೆ ಯೋಗ ಅಂತ ಒಂದಿತ್ತು.
ಯೋಗಾಸನದ ಹರಿಯೋಂ.
ಹರಿಯೋ.
ನಮ್ಮ ಸಿಗ್ನೇಚರ್ ಅಂಚನೆ.
ಏರು? ದಾದಂಡಿ.
ನಮ್ಮ ಅಂಚನೆ ಹರಿಯೋಂ ಪನ್ಪುನೆ.
ಹಾ, ವೆರಿ ನೈಸ್. ಮುಟ್ಪೇನೆ.
ಸರ್, ವಾಲಿಬಾಲ್ ಮ್ಯಾಚ್ ನಿಜವಲ್ಲ. ಆನ್ಲೈನ್ ಬೊಲ್ಪು ಟೈಮ್ ಕುಲ್ಲು ನೀವು KABADDI ತಗೊಂಡ ಭಯಂಕರ ಇಂಟ್ರೆಸ್ಟ್ ವಾಲಿಬಾಲ್ ಮ್ಯಾಚ್.